ಚಿಕ್ಕೋಡಿಯಲ್ಲಿ ಪ್ರವಾಹದಲ್ಲಿ ಸವಾರರ ಹುಚ್ಚಾಟ. ಭರ್ತಿಯಾದಂತಹ ಹಳ್ಳದಲ್ಲೇ ಬೈಕ್ ಸವಾರರು ಬಂದಿದ್ದಾರೆ. ಯರನಾಳ ಮದಮಕ್ಕನಾಳ ಸೇತುವೆಯ ಮೇಲೆ ಸಂಚಾರ. ಸೇತುವೆಗೆ ಬ್ಯಾರಿಕೇಡ್ ಕೂಡ ಹಾಕದೆ ಪೊಲೀಸರು ಕೂಡ ನಿರ್ಲಕ್ಷ್ಯ ತೋರಿದ್ದಾರೆ. ಹಳ್ಳ ಭರ್ತಿಯಾಗಿದೆ, ಅಲ್ಲೇ ಸಂಚರಿಸ್ತಾ ಇದ್ದಾರೆ. ಮಕ್ಕಳ ಜೊತೆಗೆ ಬೈಕ್ ಮೇಲೆ ಸಂಚಾರ ಮಾಡ್ತಾ ಇದ್ದಾರೆ ಸವಾರರು. ಜನ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಪೊಲೀಸರು ಲಕ್ಷ್ಯ ವಹಿಸಿಲ್ಲ, ಒಂದು ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ತುಂಬಿ ಹರಿತಾ ಇರುವಂತಹ ಹಳ್ಳದಲ್ಲೇ ನೋಡ್ತಾ ಇದ್ದೀವಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಸವಾರರು ಹೋಗ್ತಾ ಇರೋದನ್ನ. ಚಿಕ್ಕೋಡಿಯಲ್ಲಿ ನಡೆದಿರುವಂತಹ ಘಟನೆ. ಈ ರೀತಿ ನೀರು ತುಂಬಿದಂತಹ ಹಳ್ಳದಲ್ಲಿ ಬೈಕ್ ಓಡಿಸುವಂಥದ್ದು ಅದು ನೋಡೋದಕ್ಕೆ ಫನ್ ಅನ್ಸುತ್ತೆ, ಆದರೆ ಯಾಮಾರಿದ್ರೆ ಜೀವಕ್ಕಪಾಯ. ಇಷ್ಟಾಗಿಯೂ ಜನರನ್ನ ತಡೆಯುವಂತಹ ಪ್ರಯತ್ನ ಆಗ್ತಿಲ್ಲ. ಸೇತುವೆ ಬಳಿ ಯಾವುದೇ ಬ್ಯಾರಿಕೇಡ್ ಅನ್ನು ಹಾಕಿಲ್ಲ. ಸವಾರರು ಸಾಕ್ತಾ ಇದ್ದಾರೆ ಇಲ್ಲೇ. ಪೊಲೀಸರಿಂದಲೂ ನಿರ್ಲಕ್ಷ್ಯ, ಜನರಿಂದಲೂ ನಿರ್ಲಕ್ಷ್ಯ. ಪ್ರವಾಹದಲ್ಲೇ ಸವಾರರ ಹುಚ್ಚಾಟ ಚಿಕ್ಕೋಡಿಯಲ್ಲಿ. ಹಳ್ಳ ಭರ್ತಿಯಾಗಿದೆ. ಈ ರೀತಿ ಹಲವು ಕಡೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಎರಡು ದೃಶ್ಯಗಳನ್ನ. ಸೇತುವೆಗಳು ತುಂಬಿ ಹರಿತಾ ಇದೆ, ಮುಳುಗಡೆಯಾಗಿದೆ. ಇಷ್ಟಾಗಿಯೂ ಕೂಡ ಜನ ಅದನ್ನ ಗಮನಿಸದೆ ಅಪಾಯ ಕಣ್ಣಿಗೆ ರಾಚ್ತಾ ಇದ್ರು. ಬೈಕ್ ಸವಾರರು ಒಂದ್ ಕಡೆ ದಾಟ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ, ಜೊತೆಗೆ ಕಾರುಗಳು ಕೂಡ ಅಷ್ಟೇ. ಮೇಲ್ಭಾಗದವರೆಗೆ ನೀರು ಬಂದಿದೆ, ಅಷ್ಟಾಗಿಯೂ ಆ ನೀರಿನಲ್ಲೇ ಹೋಗುವಂತಹ ದುಸ್ಸಾಹಸ.